ಸ್ನೇಹಿತರೆ, ಈ ವಾರ ಬಿಗ್ ಬಾಸ್ ಎಲಿಮಿನೇಟರಲ್ಲಿ ದೊಡ್ಡ ಹೈಡ್ರಾಮಾನೇ ನಡೆದಿದೆ ಅಂತ ಹೇಳ್ಬೋದು. ಸ್ನೇಹಿತರೆ, ಹೌದು, ಈ ವಾರ ಮೇನ್ ಕಂಟೆಸ್ಟೆಂಟ್ಗಳೇ ಹೊರಹೊಮ್ತಾ ಇದ್ದಾರೆ. ಮತ್ತೆ ಯಾರ್ಯಾರು ಹೊರಹೊಮ್ತಾ ಅಂತೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಸ್ನೇಹಿತರೆ, ಈ ವಾರ ಇಬ್ಬರು ಎಲಿಮಿನೇಟ್ ಆಗ್ತಾ ಇದ್ದಾರೆ. ಅಂದರೆ ಒಬ್ಬರು ನಾಮಿನೇಟ್ ಆದವರು ಇನ್ನೊಬ್ಬರು ನಾಮಿನೇಟ್ ಆಗಲಾರಂತ ವ್ಯಕ್ತಿ ಎಲಿಮಿನೇಟ್ ಆಗ್ತಿದ್ದಾರೆ. ಆದರೂ ಯಾವುದೇ ಕಾರಣಾಂತರದಿಂದ ಅವರು ಎಲಿಮಿನೇಟ್ ಆಗ್ತಿದ್ದಾರೆ. ಸೊ ಇಬ್ಬರು ಯಾರ್ಯಾರು ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಇನ್ನೂ ವಿಡಿಯೋಗೆ ಲೈಕ್ ಹಾಕಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೆ ಲೈಕ್ ಹಾಕಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಸ್ನೇಹಿತರೆ, ಹೌದು, ಬಿಗ್ ಬಾಸ್ ಮನೆಯಿಂದ ಈ ಸಾರಿ ಶಿಶಿರ್ ಶಾಸ್ತ್ರಿ ಅವರು ಹೊರಹೊಮ್ತಾ ಇದ್ದಾರೆ. ಅವರು ಸ್ಟ್ರಾಂಗ್ ಕಂಟೆಸ್ಟ್ ಅಂತ ಹೇಳ್ಬೋದು. ಆದರೆ ಅವರು ಫಿಸಿಕಲ್ ಟಾಸ್ಕ್ನಲ್ಲಿ ಇದ್ದಿದ್ದಲ್ಲ, ಹಾಗೆ ಯಾವುದೇ ಟಾಸ್ಕ್ ಕೂಡ ಆಡ್ತಾ ಇಲ್ಲ. ಆದರೆ ಹೊರಗಿನ ಹೊಟ್ಟು ನೋಡ್ಬೇಕಾದ್ರೆ ಅವರಿಗೆ ತುಂಬ ಅಂದರೆ ತುಂಬ ಫ್ಯಾನ್ ಫೇಸಸ್ ಇದೆ. ಆದರೂ ಕೂಡ ಬ್ಯಾಡ್ ಲಕ್, ಅವರು ಈ ಮನೆಯಿಂದ ಹೊರಗ್ತಿದ್ದಾರೆ. ಮತ್ತು ಇನ್ನೊಬ್ಬ ಕಂಟೆಸ್ಟ್ ಯಾರಂತಂದರೆ, ಅವರ ಮನೆಯಲ್ಲಿ ಪರ್ಸನಲ್ ಪ್ರಾಬ್ಲಮ್ ಆಗಿರೋದ್ರಿಂದ ಅವರು ಈ ವಾರದ, ಅಂದರೆ ಈ ವಾರ ಅಲ್ಲ, ಪರ್ಮನೆಂಟ್ ಆಗಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೋಗ್ತಾ ಇದ್ದಾರೆ. ಸೊ ಹಾಗಾದ್ರೆ ಯಾರಂತೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಸೊ ಅವ್ರು ಬೇರೆ ಯಾರು ಅಲ್ಲ, ಅವರೇ ನಮ್ಮ ಗೋಲ್ಡ್ ಸುರೇಶ್ ಅವರು. ಗೋಲ್ಡ್ ಸುರೇಶ್ ಅವರು ಅವರ ಮನೆಯ ಪ್ರಾಬ್ಲಮಿಂದ, ಹಲವಾರು ಕಾರಣಗಳಿಂದ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೋಗ್ತಾ ಇದ್ದಾರೆ. ಸೊ ಅವರು ಇನ್ನೂ ಫೈನಲ್ ಆಗಿ ಹೊರ ಹೋಗ್ತಾ ಇದ್ದಾರೆ ಅಥವಾ ಇಲ್ಲ ಅಂತೇಳಿ ಇನ್ನೂ ಕ್ಲಾರಿಟಿ ಇಲ್ಲ ಫ್ರೆಂಡ್ಸ್. ಮತ್ತು ಈ ಅಪ್ಡೇಟು ನಮಗೆ ಬಿಗ್ ಬಾಸ್ ಶೋನಲ್ಲಿ ಕೆಲಸ ಮಾಡ್ತಿರುವಂಥ ವ್ಯಕ್ತಿಗಳು ನಮಗೆ ಈ ಅಪ್ಡೇಟನ್ನು ತಿಳಿಸ್ತಾ ಇರ್ತಾರೆ. ಆ ಕಾರಣಕ್ಕಾಗಿ ನಾವು ಅಡ್ವಾನ್ಸ್ ಅಪ್ಡೇಟ್ನ ಕೊಡ್ತಾ ಇರ್ತೀವಿ. ಸೊ ಅದೇನೇ ಆಗಲಿ, ಶಿಶಿರ್ ಶಾಸ್ತ್ರಿ ಅವರು ಈ ವಾರ ಹೊರಗೆ ಹೋಗಬಾರ್ದಾಗಿತ್ತು. ಹಾಗೆ ಗೋಲ್ಡ್ ಸುರೇಶ್ ಅವರು ಕೂಡ ಹೊರಗಡೆ ಹೋಗಬಾರ್ದು. ಯಾಕಂದರೆ ಅವರಿಬ್ಬರು ಸ್ಟ್ರಾಂಗ್ ಕಂಟೆಸ್ಟ್ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಮತ್ತೆ ಗಾಯ್ಸ್, ವಿಡಿಯೋ ಇಷ್ಟಾದರೆ ಲೈಕ್, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಮತ್ತೆ ಇದೇ ರೀತಿಯ ಅಪ್ಡೇಟ್ಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ.